ಹಾಯ್, ನಮಸ್ತೆ. ಹಾಯ್ ಜನರೇ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಬೇಸಿಕ್ ಟ್ರಿಗರ್ಸ್ ಮಾಡೋಣ. ನಾನು ಇವತ್ತು ಹೊಸ ಟ್ರಿಗರ್ಸ್ ನನ್ನ ಹತ್ರ ಏನೇನು ಸಾಧ್ಯ ಆಗುತ್ತೆ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ನ್ಯಾಚುರಲ್ ಆಗಿ ಬರೋ ಟ್ರಿಗರ್ಸ್ಗಿಂತ ಹೊಸ triggers, mouth sounds, finger tapping ಇಲ್ಲ ಚಿಟಿಕೆ ಹೊಡೆಯೋ ಯಾವುದೇ ಆದರೂ ಒಂದು ಟ್ರಿಗರ್ನ ಹೊಸದಾಗಿ ಮಾಡೋ ಥರ ಒಂದು ಪ್ರಯತ್ನ. ಈ ನಿಮ್ಮ ಈ ಹೊಸ ಟ್ರಿಗರ್ಸ್ ವಿಡಿಯೋ ಅಲ್ಲಿ ಯಾವುದು ನಿಮಗೆ ತುಂಬ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ನಾನು ಅದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಸೊ that ಇದು ನ್ಯಾಚುರಲ್ ಆಗಿ ಬಂದರೆ ನಿಮಗೆ ತುಂಬ ಒಳ್ಳೆಯದು, ನನಗೂ ಒಳ್ಳೆಯದು, ಈಸಿಯಾಗಿರುತ್ತೆ. ಇವತ್ತು ನಾನು ಸದ್ಯಕ್ಕೆ ಆಫೀಸಲ್ಲೇ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಹೆಡ್ಫೋನ್ಸ್ ಯೂಸ್ ಮಾಡ್ತಾ ಇದ್ದೀನಿ ರೆಕಾರ್ಡ್ ಮಾಡೋಕ್ಕೆ. ಸೊ ಕ್ಯಾಮ್ರಾ ಮೇಲಿದೆ, ಮೈಕ್ ಫೋನ್. ಸೊ ಅದಕ್ಕೆ ಫೇಸ್ ಮೈಕ್ರೋಫೋನ್ ಹತ್ರ ಹೋಗ್ತಾ ಇದೆ, ಸೌಂಡಿನ ಚೆನ್ನಾಗಿ ಕೇಳಲಿ ಅಂತ.
ಇದು ನಾನು ನನ್ನ ಮುಂದೆ ಇರುವಂಥ ಒಂದು ಗಾಜಿನ ಕಿಟಕಿನ ಟ್ಯಾಪಿಂಗ್ ಮಾಡ್ತಾ ಇದ್ದೀನಿ. ಈ ಒಂದು ಟ್ರಿಗರಲ್ಲಿ ನಾನೇನು ಮಾಡ್ತಾ ಇದ್ದೀನಂದರೆ, ಯಾರೇ ವಿಡಿಯೋ ನೋಡ್ತಾ ಇರೋರಿಗೆ ನಾನು ಗಾಳಿ ಬಾಯಿಂದ ಊದ್ತಾ ನನ್ನ ಬೆರಳುಗಳನ್ನು ಮುಂದೆ ಹಿಂದೆ ಮೂವ್ ಮಾಡ್ತಾ ಇದ್ದೀನಿ, ಸೊ that ನಮ್ಮ ಆ ಒಂದು ಶಬ್ದ ಡಿಸ್ಟಾರ್ಟೆಡ್ ಆಗಿ ಆ ಕಡೆ ಈ ಕಡೆ ಹೋದಾಗ ಕೇಳಿಸುತ್ತೆ. ವಿಜುವಲ್ ಟ್ರಿಗರ್ಸ್, ಯಾರು ಕಣ್ಣಿಂದ ನೋಡ್ತಾರೋ ಒಂದು ಟ್ರಿಗರ್ ಆಗುತ್ತೆ. ನೋಡ್ತಾ ಇರಬೇಕಾದ್ರೆ ಅವ್ರಿಗೆ ಇದೊಂದು ಸೇಮ್ ಎಫೆಕ್ಟ್ನ ಒಂದು ಪರಿಚಯ. ನೋಡ್ತಾ ನೋಡ್ತಾ ನಾನೇ ಹೊಸ ಟ್ರಿಗರ್ ಕಂಡುಹಿಡ್ದೆ. ನಾನು ಎಲ್ಲೂ ನೋಡಿಲ್ಲ ಈ ಟ್ರಿಗರ್ ಎಲ್ಲೂ ವಿಡಿಯೋಲಿ. ಇಷ್ಟು ನೋಡಿ, ಇಷ್ಟೊಂದು ವಿಡಿಯೋಸ್ ನೋಡಿದ್ದೀನಿ ASMR, ಆದರೆ ಈ ಟ್ರಿಗರ್ ಯಾರೂ ಮಾಡೋದು ನೋಡಿಲ್ಲ. ಬಹುಶಃ ನಾನೇ ಫಸ್ಟ್ ಟೈಮ್ ಕಂಡುಹಿಡ್ತಾ ಇರೋದು ಇದು. ನಿಮಗೆ ಎಫೆಕ್ಟ್ ಕೇಳ್ತಾ ಇದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿ ಅನ್ಸುತ್ತೆ. ನನಗಂತೂ ಚೆನ್ನಾಗಿ ಕೇಳ್ತಾ ಇದೆ. ಒಂದೊಂದು ಟ್ರಿಗರ್ ಕಂಡುಹಿಡ್ದಿದ್ದೀವಿ ಇವತ್ತು. ಹೋಗ್ತಾ ಹೋಗ್ತಾ ಎಲ್ಲ ಹೊಸ ವಿಡಿಯೋಲಿ ಹೊಸ ಹೊಸ ಟ್ರಿಗರ್ ಕಂಡುಹಿಡಿಯೋಣ. ತುಂಬ ವಿಡಿಯೋಸ್ ರೆಕಾರ್ಡ್ ಮಾಡಿದ್ದೀನಿ. ಬರ್ತಾ ಬರ್ತಾ ವಿಡಿಯೋಸ್ ಚೆನ್ನಾಗಿರೋ ಬರ್ತಾ ಇರುತ್ತೆ. ಹೊಸ ಮೈಕ್ರೋಫೋನ್ ಮೇಲೆ ಇನ್ವೆಸ್ಟ್ ಮಾಡೋಣ, ಕ್ಯಾಮ್ರಾ ಮೇಲೆ ಇನ್ವೆಸ್ಟ್ ಮಾಡೋಣ, ಲೊಕೇಶನ್ಸ್ ಹೊಸ ಹೊಸ ಥರ ವಿಡಿಯೋ ಮಾಡೋಣ. ಹಿಂಗೆ ನೋಡ್ತಾ ಇರಿ. Thank you, ಧನ್ಯವಾದಗಳು.